ನಿಜವಾಗ್ಲೂ ಅರ್ಜುನ ಒಂದು ಪ್ರಾಣ ತೆಗೆದಂತ ಕಾಡಾನೆ ಹಿಡಿತಾರಲ್ವಂತ ಡೌಟ್ ತುಂಬಾನೇ ಶುರುವಾಗ್ಬಿಟ್ಟಿದೆ. ಏನಕ್ಕೆ ಅಂದ್ರೆ ಕಾರ್ಯಾಚರಣೆಗೆ ಇಲ್ಲಿ ಒಂದು ಸಕಲೇಶ್ಪುರ ಭಾಗಕ್ಕೆ ಕ್ಯಾಂಪನ್ನ ಮಾಡ್ಕೊಂಡಿರ್ತಾರೆ. ಅದು ಏಕಾಏಕಿ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಆಗಿ ಹೋಗುತ್ತೆ. ಎಲ್ಲ ನಮ್ಮ ಒಂದು ಆನೆಗಳೆಲ್ಲವೂ ಕೂಡ ಅವರವರ ಒಂದು ಕ್ಯಾಂಪ್ಗೆ ಹಿಂತಿರುಗಿ ಹೋಗುತ್ತೆ. ಸದ್ಯಕ್ಕೆ Abhimanyu ಟೀಮ್ ಮತ್ತಿಗೋಡಿನಲ್ಲಿ ಇದೆ. ಯಾವಾಗ ಮತ್ತೊಮ್ಮೆ ಅರ್ಜುನ ಪ್ರಾಣ ತೆಗೆದಂತ ಒಂದು ಕಾಡಾನೆ ಹಿಡಿತಾರೆ ಅಂತ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರೆ ಸದ್ಯಕ್ಕೆ ಅದು ತುಂಬಾನೇ ಡೌಟ್ ಅಂತಾನೆ ಅನಿಸ್ತಾ ಇದೆ. ಕಂಪ್ಲೀಟ್ ಆಗಿ ಒಂದು ಕಾರ್ಯಾಚರಣೆಯನ್ನೇ ಕ್ಯಾನ್ಸಲ್ ಮಾಡಿದ್ದಾರಂತೆ. ಯಾಕಂದ್ರೆ ಇವರು ಕಾರ್ಯಾಚರಣೆ ಸರಿಯಾಗಿ ಮಾಡಿಲ್ಲ. ಹೇಳಿದ್ದೆ ಬೇರೆ ಆನೆ, ಇವರು ಹಿಡಿದಿದ್ದೆ ಬೇರೆ ಆನೆ, ಪಾಪದ ಆನೆಯನ್ನ ಹಿಡಿದಿದ್ದಾರೆ. ಇದರಿಂದಾಗಿ ಒಂದು ಡಿ ಎಫ್ ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಕೋಪಗೊಂಡಿದ್ದಾರಂತೆ. ಅದಕ್ಕೋಸ್ಕರ ಸದ್ಯಕ್ಕೆ ಕಾರ್ಯಾಚರಣೆಯನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ. ಅರ್ಜುನನಿಗೆ ನ್ಯಾಯ ಸಿಗಲಿ ಅಂತ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಆದ್ರೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಿಜಕ್ಕೂ ಅವರಿಗೆ ಹೇಳುವಷ್ಟು ದೊಡ್ಡವರು ನಾವಲ್ಲ, ಆದ್ರೆ ಅವರೇ ಒಂದು ಅರ್ಥವನ್ನ ಮಾಡ್ಕೊಂಡು ನಿರೀಕ್ಷೆ ಇತ್ತು, ಟ್ರ್ಯಾಕಿಂಗ್ ಮಾಡ್ತಾ ಇದ್ದೀವಿ ಅಂತೆಲ್ಲ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಆ ಒಂದು ನಂಬಿಕೆಯನ್ನ ಅವರು ಉಳಿಸ್ಕೊಳ್ಳಿಲ್ಲ. ಬಂದ ದಾರಿಗೆ ವಾಪಸ್ ಆಗಿ ಹೊರಟು ಹೋಗ್ತಾರೆ. ಸೊ ಯಾವ ಒಂದು ಕೆಲಸವೂ ಕೂಡ ನೆಟ್ಟಿಗೆ ಆಗ್ಲಿಲ್ಲ. ಪ್ರಾಣ ತೆಗೆದಂತ ಒಂದು ಕಾಡಾನೆನ ಹಿಡಿತೀನಿ ಅನ್ನುವಂತ ಭರವಸೆ ಶಪಥವನ್ನು ಕೂಡ ಮಾಡಿದ್ರು, ಅದು ಕೂಡ ನೆರವೇರ್ಲಿಲ್ಲ. ಸದ್ಯಕ್ಕೆ ಒಂದು ಕಾಡಾನೆ ಎಲ್ಲಿದೆ ಎಂಬ ಮಾಹಿತಿಯು ಕೂಡ ಗೊತ್ತಿಲ್ಲ. ಟ್ರ್ಯಾಕಿಂಗ್ ಕೂಡ ಮಾಡಿಲ್ಲ. ಟ್ರ್ಯಾಕಿಂಗ್ ಮಿಸ್ ಆಗಿದೆ ಅಂತ ಸುಮ್ಮನೆ ಹೇಳಿದ್ದಾರೆ. ಅರ್ಜುನ ಕೇಸ್ ಹಾಗೆ ಕ್ಲೋಸ್ ಮಾಡಿದ್ದಾರೆ ಅನ್ಸುತ್ತೆ.